ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್, ಎಲ್ಲರಿಗೂ ಶುಭೋದಯ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ವ್ಲಾಗ್ ಬೆಳಿಗ್ಗೆ
ಯುಗಾದಿ ಹಬ್ಬದ ಶುಭಾಶಯಗಳು.
ಹತ್ತು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಂ, ಮತ್ತು ಎಲ್ಲರಿಗೂ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬ. ಸೊ ಇವತ್ತು ನಮ್ಮದು ಇಪ್ಪತ್ತೊಂಬತ್ತನೇ ಉಪವಾಸ, ನಾಳೆ ಮೂವತ್ತನೇ ಉಪವಾಸ. ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ ಚಂದ್ರ ಕಾಣಿಸಿದ ಮೇಲೆ ನಾಳೆ ಹಬ್ಬ ಇರುತ್ತೋ ಅಥವಾ ನಾಡಿದ್ದು ಹಬ್ಬ ಇರುತ್ತೋ ಅಂತ. ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ ನಮಗೆ. ಸೊ ಇವತ್ತು ಇವಾಗ ಎದ್ದೆ, ಇವಳು ಕೂಡ ಎದ್ದು ಇವನ ಕ್ಯಾ ಕರ್ ರೇ ಸೊ
ಎಲ್ಲರೂ ಆಟ
ಏನೋ ಆಟ ಆಡ್ತಾ ಇದ್ದಾಳೆ ಎಲ್ಲ ಇಟ್ಕೊಂಡು. ಇವನ ಮೂತ್ ಹೋಯ್ತು, ಕೆವಂದು ಹೋಯ್ಸು. ಹೆಂಗ್ ತೊಳ್ದಿದ್ ಮುಖ ತೊಳ್ದಾ ಹೆಂಗೆ
ಬ್ರಷ್ ಮಾಡಿ ಮಾಡಿ ಸೋಪ್ ಹಾಕಿ ಎರಡು ಕೈಯಿಂದ ಚೆನ್ನಾಗಿ
ಮಾಡಿ ಸೋಪ್ ಹಾಕಿ ಎರಡು ಕೈಯಿಂದ ಚೆನ್ನಾಗಿ ತೊಳ್ದೆ.
ತೊಳೆದೆ.
ಇವಳು ಇವರು ಕೂಡ ಎದ್ದು ಫ್ರೆಶ್ ಆಗಿ ಕೂತ್ಕೊಂಡಿದ್ದಾರೆ. ಇವಾಗ ಕೆಲ್ಸಕ್ಕೆ ಹೋಗಬೇಕು, ಆದರೆ ತಿಂಡಿಯನ್ನು ಮಾಡೋ ಹಾಗಿಲ್ಲ, ಯಾಕಂದರೆ ಇವಾಗ ಮತ್ತೆ ಸಾಯಂಕಾಲನೇ. ಇವಳು ಬೇರೆ ಮಾರ್ನಿಂಗ್ ಏನು ನಾವು ಮಾಡಿರ್ತೀವಿ ಅದೇ ಇರುತ್ತೆ, ತಿನ್ಕೊಳ್ತಾಳೆ. ಇವಳು ಉಪವಾಸ ಇರ್ತಾಳೆ ಮೂರು ಟೈಮ್, ಮೂರು ಟೈಮ್ ತಿಂತಾಳೆ, ನೀರು ಕುಡಿತಾಳೆ. ಸಾಯಂಕಾಲ ಉಪವಾಸ ಬಿಡುವಾಗ ಬಂದು ಜೊತೆಲಿ ಅವಳು ಸೇರ್ಕೊಳ್ತಾಳೆ. ಆ ಥರ ಅವಳದು ಉಪವಾಸ. ಸೊ ಹೋಗಿ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಇನ್ನಾದರೆ ರಾಗಿ ನೆನ್ನೆ ಸ್ವಲ್ಪ ಎಲ್ಲ ಮಾಡಿ ಮುಗಿಸಿದ್ದೆ, ಸ್ವಲ್ಪ ಸ್ವಲ್ಪ. ಅಂದರೆ ಫುಲ್ ಏನು ನಾನು ಗಲೀಜು ಇಟ್ಕೊಳ್ಳಲ್ಲ, ಮನೆ ಮಾಡ್ತಾನೆ ಇರ್ತೀನಿ. ಏನಾದರೂ ಇದ್ದರೆ ಎಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ ಅವಾಗವಾಗ. ಕೊಂಡು ಎದ್ದು ಹಾಲು ಕೆಳಗೆ ಬಂದಿದ್ದಾನೆ. ಒಂದ್ಸಲ ತೆರೆದೇಚು ಹ್ಞೂ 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 ಲಾಯ್ ಪ್ಲೇಟ್ ಲಾ ಹ್ಞೂ ಚಲ್ ಸೋ ಚಲ್.
जा तो जुजु कर कॉपी जा।
ನೋಡಿ ಎಷ್ಟು ಚೆನ್ನಾಗಿ ಹೋಗಿ ಅವನೇ ಮಲಿಕೊಂತಾನೆ. ಆ ಚಡಾನಾ ಅಲ್ಲ ಅಜ್ಜಿ, ಅಲ್ಲ ಅಜ್ಜಿ ಪಿಲ ಇನ್ನ ನಿದ್ದೆ ಹೋಗಿಲ್ಲ ಇವಳು, ಇನ್ನ ಮಲಿಕೊಂಡಿದ್ದಾಳೆ, ಒಳ್ಳೆ ನಿದ್ದೆ. ಅದು ಬೆಡ್ಶೀಟ್ ಬೇರೆ ಹೊತ್ಕೊಂಡು ಮಲಿಕೊಂತಾಳೆ.
इधर ही से।
ಇವ್ರು ನಮಾಜ್ಗೆ ಹೊರಟ್ರು. ಅಮ್ಮನ ಮನೆಗೆ ಹೊರಟಿದೀವಿ. ಉಪವಾಸ ಅಲ್ಲೇ ಹೋಗಿ ಬಿಡ್ತೀನಿ ಅಮ್ಮನ ಮನೆಯಲ್ಲೇ. ಉಪವಾಸ ಬಿಡಕ್ಕೆ ಟೈಮ್ ಆಗ್ತಾ ಇದೆ. ಬೆಳಿಗ್ಗೆಯಿಂದ ವ್ಲಾಗ್ ಶೂಟ್ ಮಾಡೋಕ್ಕಾಗಲಿಲ್ಲ, ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಉಪವಾಸ ಬಿಡೋಕ್ಕೆ, ಅಲ್ಲಿ ಹೋಗಿ ಸಿಗ್ತೀನಿ.
ನೋಡಿ ಈ ಬ್ಯಾಗ್ ನೋಡಿ, ಇದು ಇವಳು ತಗೊಂಡಿದ್ದು. ನನ್ನ ಚಿಕ್ಕ ನನ್ನ ಸಿಸ್ಟರ್ ಬಂದಿಲ್ಲಲ್ಲ, ನನ್ನ ತಂಗಿ, ಅವಳು ತಗೊಂಡಿದ್ದು ಈ ಬ್ಯಾಗ್.
रूम में जाकर
ಇಸ ಇದು two hundred two hundred maybe two hundred ಏನೋ ಕೊಟ್ವಿ ಇದಕ್ಕೆ. ಇದು ಇದು ಚೆನ್ನಾಗಿದೆ ಅಲ್ವಾ? ನಾನೊಂದು ತಗೊಂಡೆ. ನಾನು ಈ ತರ ತಗೊಂಡೆ. ನನಗೆ ಈ ತರ ಇಷ್ಟ ಆಯ್ತು, ಪೀಚ್ ಕಲರ್. ಸೊ ನಾನು ನಾನು ಅಷ್ಟು ಟೂ ಹಂಡ್ರೆಡ್ ಕೊಟ್ಟೆ ಇದಕ್ಕೆ. ಆ, ಇದು ಚೈನ್ ಬಂದಿದೆ ಈ ತರ. ಹೇಗಿದೆ ಕವರ್ ಮೇಲೆ ಅಲ್ಲೇ.
अम्मी मेरे कंट्री में रहना अकेला।
ಮತ್ತೆ ಏನ್ ತಗೊಂಡ್ವಿ ದಿಖಾಜಿ.
ಅಮ್ಮ
ಈ ಮ್ಯಾಟ್ ಮ್ಯಾಟ್ಗಳು ತಗೊಂಡ್ವಿ ಈ ತರ. ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಈ ತರ ಮ್ಯಾಟ್ ನಾವು ಐದು ಮ್ಯಾಟನ್ನ ತಗೊಂಡಿದ್ದೀವಿ. ಆ, ಇಲ್ಲಿದೆ ಮತ್ತೆ ಇದು ಮತ್ತೆ ಇದು ನನ್ನ ತಂಗಿಗೆ. ಇದೆರಡು ಅಮ್ಮ ಎರಡು ಎತ್ಕೊ ಎತ್ತಿಕೊಂಡಿದ್ದಾರೆ. ಸೊ ನೋಡಿ, ಇದು ಒಂಥರ ಯಾವ ಎಳೆದ್ರೂ ಬರ್ ಬರ್ತಾ ಇಲ್ಲ, ಟೈಟ್ ಇದೆ. ವಾಷಿಂಗ್ ಮಿಷಿನ್ ಹಾಕಿದ್ರು ಕೂಡ ಕಿತ್ಕೊಳ್ಳಲ್ಲ, ಟೈಟ್ ಇದೆ. ಒನ್ ಫಿಫ್ಟಿ ಒಂದು ಮ್ಯಾಟ್ ಬಿತ್ತು ಇದು. ಪರ್ ಮ್ಯಾಟ್ ಒನ್ ಫಿಫ್ಟಿ ಒಂದು ಮ್ಯಾಟ್. ಸೊ ಇದು ನನ್ನ ತಂಗಿದು. ನಾನೊಂದು ಸಿಂಗಲ್ ತಗೊಂಡೆ ಅಷ್ಟೆ.
ಇದು ನಮ್ದು.
ಮತ್ತೆ ಏ ಮೇರಾ ಚೋಡ.
अरे हाँ।
ಈ ಬುರ್ಕಾ ಇವಳು ತಗೊಂಡಿದ್ದು. ಈ ಬುರ್ಕಾ ಇವಳ್ದು. ಈ ತರ ಇದೆ. ಕ್ಲಾತ್ ಕೂಡ ಚೆನ್ನಾಗಿದೆ. ರೋಡ್ ಸೈಡೇ ಒಂಥರ ಇದೆ, ಅಂಗಡಿಯಲ್ಲಿ ಕ್ಲಾತ್ ಒಂಥರ. ಇದು ರೋಡ್ ಸೈಡ್ ಇದಕ್ಕಿಂತ ಟೂ ಹಂಡ್ರೆಡ್ ಕಮ್ಮಿ ಇತ್ತು. ಸೊ ನಾವು ಅಂಗಡಿಯಲ್ಲಿ ತಗೊಂಡ್ವಿ. ರೋಡ್ ಸೈಡ್ ಕ್ಲಾತ್ ಅಷ್ಟು ಚೆನ್ನಾಗಿರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಇದರಲ್ಲಿ ವೇಲ್ ಇದೆ. ಸೊ ವೇಲ್ ಅಂದ್ರೆ ಈ ತರ ದುಪಟ್ಟ ನಾವು ಬುರ್ಕಾ ಮೇಲೆ ಹಾಕೊಂತೀವಲ್ಲ, ಸೊ ಈ ತರ ಇದು ನೋಡಿ, ಇದೊಂದು ತಗೊಂಡ್ವಿ. ಕೈಗೂ ದುಕಾನೆ ಹೋದಾನೆ ಕ್ಲಿಬಂ ಪಬ್ಬ. ಇದೊಂದು ಅಂದಲೆ ಸಾರಿ ಉಲ್ಟಾ, ಅದು ಇದು ಸೀದಾ. ಇದೊಂದು ಇದೊಂದು ಇದು ಕ್ಲಾತ್ ತುಂಬಾ ಸ್ಮೂತ್. ಇಲ್ಲಿ ನೋಡಿ, ಈ ತರ ಅಂದ್ರೆ ಸುಮ್ನೆ ಒಂದು ಹಿಡಿ ಆಗುತ್ತೆ ಅಷ್ಟೇ, ಅಷ್ಟು ಸ್ಮೂತ್ ಆಗಿದೆ ಕ್ಲಾತ್ ಇದು. ಆ, ಆ, ತಲೆ ಮೇಲೆ ಪಿನ್ ಹಾಕ್ಲಿಲ್ಲ ಅಂದ್ರೂ ಅಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಈ ಕ್ಲಾತ್ ಇದು, ಅಷ್ಟು ಸ್ಮೂತ್ ಆಗಿದೆ. ಇದು ನಾವು ಎಷ್ಟು ಕೊಟ್ವಿ ಇದಕ್ಕೆ? ಇದು ದೋಸೆ ರೂಪಾಯಿ ಟೂ ಹಂಡ್ರೆಡ್.
Ten fifty.
ಇದಕ್ಕೂ ಟೂ ಹಂಡ್ರೆಡ್ ಟೂ ಹಂಡ್ರೆಡ್. ಈ ತರ ನಾನು ಮೂರ್ ತಗೊಂಡೆ. ಇದು ಹ್ಯಾಂಡ್ಲ್ ಅಲ್ಲೇ ಕಿತ್ತೋಯ್ತು ಕವರ್ ಎತ್ಕೊಂಡ್ ಬರೋಷ್ಟ್ರಲ್ಲಿ. ಈ ತರ ಆದ್ರೆ ಹಾ ಇದೊಂದು ತಗೊಂಡೆ. ಇದು ನಂದು. ಚೆನ್ನಾಗಿದ್ಯಾ?
ಇದೆ.
ನೋಡಿ, ಇದು ನಾನು ತಗೊಂಡಿರೋದು ನೋಡಿ, ಇದು ನಾನು ತಗೊಂಡೆ.
बस
ಸೊ ಇದೊಂದಾಯ್ತು. ನೆಕ್ಸ್ಟ್ ಏನು ತಗೊಂಡೆ ಅಂದರೆ
मेरा तेरा
ಇದು ಬೆಲ್ಟ್ ಇವಳ್ದೆ ಫಸ್ಟ್ ಇತ್ತು.
नम
ಹಾಂ, ಇದೊಂದು ತಗೊಂಡ್ವಿ. ಇದು ಇವಳು ತಗೊಂಡಿದ್ದು ಸ್ಕಿನ್ ಕಲರ್ ವೇಲ್. ಇಸಕ್ಕಿದ್ದದು ಇದು ಟೂ ಹಂಡ್ರೆಡ್ ನೈ ಟೂ ಫಿಫ್ಟಿ ಅಂತ ಇದು, ಟೂ ಫಿಫ್ಟಿ.
थ्री हंड्रेड। ये देखो,
ಇವಳೊಂದು ವೇಲ್ ತಗೊಂಡಿದ್ದಾಳೆ, ಈ ಥರ ತಗೊಂಡು ಬಂದಾಳೆ.
हमें आई दिखाना।
ಕಿಸ್ಯೂಮ್ನ ಕಿಸ್ಯೂಮ್ನ ದಿಖಾಚು ಈ ಥರ ವೇಲ್. ಇದು ಇವಳು ತಗೊಂಡಿರೋದು, ನನ್ನ ಜೊತೆ ಬಂದಿದ್ಲಲ್ಲ ನನ್ನ ಸಿಸ್ಟರ್. ಸೊ ಇದು ಇವಳು ತಗೊಂಡು ಈಗೆಲ್ಲ ತೋರಿಸ್ತಾ ಇದ್ದೀನಿ, ಇದೆಲ್ಲ ಮಡಚಿಡ್ಬೇಕು ಇವಾಗ. ಇದು ಏನೋ ಇದೆ ಇಲ್ಲಿ, ತೋರಿಸ್ತೇನೆ ಆಮೇಲೆ. ಇದು ಫಸ್ಟ್ ಇದು ತೋರಿಸೋಣ. ಇದು ಇವಳ್ದು ಚೆನ್ನಾಗಿ ಕಾಣಿಸ್ತಿದ್ಲಲ್ವಾ? ಇದೇ ಹಾಕೊಂಡು ಆಮೇಲೆ ಇವನ್ನ ಈ ಗಾಗಲ್ ಹಾಕೊಂಡು
ये
ನಾನು ಬಂದೀನಿ.
ದಿಖಾ, ಹಾ ಇದು ಹಾಕೊಂಡು ಅಚ್ಚಿ ಚೆನ್ನಾಗಿದ್ದಾಳಲ್ವ? ಹಾಕೊಂಡು ತಿರುಗ್ತಾಳೆ.
ಇನ್ನೊಂದು.
जुल्फी ले जुल्फी घड़ी का हम घसीट ले खल्लू बैठा क्या निकालना को बैठा
दिया।
ಕ್ಯಾಬ್.
ले भाई सब मेरी ओढ़नी इधर.
ये इसमें अम्मी की है लेना, अम्मी के घर एक करके इसमें डाल।
ಇದು ಇದಂದ್ರೆ ಈಗ ಇದು ತೋರ್ಸೋಣ.
क्या सीधे कर को डालने अच्छा दिख।
ಹ್ಮ್ ಇದು ನನ್ಗೆ ಇದು ಇಷ್ಟ ಆಯ್ತು. ಈ ಇಸಕ್ಕೆ ಇದು fifty rupees ಇದಕ್ಕೆ, ಇದಕ್ಕೆ ಫಿಫ್ಟಿ ರುಪೀಸ್ ಕೊಟ್ವಿ.
Fifty
ಎಲ್ಲ ಅರ್ಧ ಹೋಗಿ ಎಲ್ಲ ಹಿಂಗಾಗಿದೆ ಇದು. ಇದಕ್ಕೆ ಫಿಫ್ಟಿ, ಇದು ಟ್ವೆಂಟಿ ಟ್ವೆಂಟಿ. ಇದು ಈ ಕ್ಲಾತಲ್ಲಿ ಡ್ರೆಸ್ ಬರ್ತಾ ಇದೆ, Jimmy Jimmy Choo
organza.
Jimmy Choo cloth organza cloth ಅಂತ ಬರ್ತಿತ್ತಲ್ವಾ? ಸೊ ಒನ್ ಇಯರ್ ಮುಂಚೆ ಎಲ್ಲ ಆರ್ಗೆನ್ಸಾ ಬರ್ತಾ ಇತ್ತು. ಸೊ ನೋಡಿ, ಇದು ಅಷ್ಟೇ, ಈ ಕ್ಲಾತ್ ಅಷ್ಟೇ, ಇದು ಕೂಡ ಜಿಮ್ಮಿ ಚೂ. ನೈ ಇದು ಫ ಇದು ತೋರಿಸ್ತೀನಿ.
ಹ್ಮ್.
ಇದು ಟ್ವೆಂಟಿ ರುಪೀಸ್ ಒಂದು ಬಿತ್ತು ನನಗೆ ರಿಬ್ಬನ್. ಇದು ಸಿಕ್ಸ್ಟಿ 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 ರುಪೀಸ್ ಒಂದು ಪಿನ್. ಸೊ ಇದೆಲ್ಲ ಈ ಥರ.
नज़दीक।
ಅಯ್ಯೋ ಆಫ್ ಇದು ದಾಲ್ ಇಸ್ಮೆ ಆ ನಜ್ದಿಕ್ ಲೇ ಇಸ್ಮೆ ದಾಲಿ. ಇದೇನಪ್ಪ? ಹ್ಮ್ ಇದು ನನ್ನ ತಂಗಿ ತಗೊಂಡಿರೋದು. ಇವಳು ಸ್ವಲ್ಪ ಈ ತರ ಐಟಮ್ ಜಾಸ್ತಿ ತಗೊಂತಾಳೆ. ಇದು ರಿಬ್ಬನ್ ಅಂತೆ, ಇದೊಂದು ರಿಬ್ಬನ್, ಇದೊಂದು ರಿಬ್ಬನ್.
ए ये इसके में वो ए, वो यहाँ एक यहाँ एक चौथी डाल लेते नहीं उसे वो इसमें वो स्कूल में हम अलग जाते ना, वैसा वो।
ಕಿಸ್ಕೆಮ ಹ್ಮ್ ಹ್ಮ್ ಇದು ಇದು ಲೈಟ್ ಹಾಕ್ಬಿಟ್ಟಿದ್ದಾರೆ, ಮಿಣ ಮಿಣ ಅಂತ ಮಿಣುಕ್ತಾ ಇದೆ.
ये ಇದು ಒಂದು ಚುಮಟ.
ಇದೆಲ್ಲ ನೋಡ್ಬೇಕು.
ಲೈಟ್ ಹವೆ ಫುಲ್ಲ.
ಇವನ್ ಮಗನ್ಗೆ ತಗೊಂಡಿರೋ ಗಾಗಲ್.
ಗಾಗಲ್ ಗಾಗಲ್.
ಸೊ ಇದಿಷ್ಟು ತಗೊಂಡಿದ್ದಾಳೆ.
इसमें खोचन।
ಫಿರ್ ಕ್ಯಾ ಫಿದುಲಿಯೇ? ಹಾ, ಬುರ್ಕಾ.
बुक्का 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 बुक्का।
ಕಿಸ್ಕಾ ಫಿದುಯೇ?
तू मारा।
ನನಗೆ ಪ್ಲೈನ್ ಬುರ್ಕಾ ತುಂಬಾ ಇಷ್ಟ, ಅದ್ರ ಮೇಲೆ ವರ್ಕ್ ಎಲ್ಲ ಇರೋದು ನಾನು ಇಷ್ಟಪಡಲ್ಲ. ಸೊ ಎಷ್ಟು ಇದು ಇಲ್ಲಿ ನೋಡಿ,
हाँ।
ಎಷ್ಟು ಅಗ್ಲ ಇದೆ ನೋಡಿ ಇದು. ಹಲ್ಲು ವೆಯ್ಟ್ ಇಮ್ಮಿ, ಇಷ್ಟು ಅಗ್ಲ ಇದೆ, ಇಷ್ಟು ಅಗ್ಲ ಇದೆ. ಸ್ಕೂಟಿ ಇದು ಹಾಕೊಂಡು ಸ್ಕೂಟಿ ಓಡಿಸಿದ್ರೆ ಸೈಲೆನ್ಸರ್ ಸಿಕ್ಕಿ ಎಲ್ಲಿ ಸುಟ್ಟೋಗುತ್ತೋ ಗೊತ್ತಿಲ್ಲ. ಇಷ್ಟು ಅಗ್ಲ ಇದೆ ಇದು ಬುರ್ಕಾ, ತುಂಬಾ ಅಗ್ಲ.
ಮಾಗೆ ಹೋಗು.
ಇದು ಇಟ್ಬಿಡೋಣ. ಅಮ್ಮ ಒಂದ್ ತಗೊಂಡ್ರು ಇದ್ರಲ್ಲಿ, ಆದ್ರೆ ಅಮ್ಮಂದ್ ಇಷ್ಟ ಬುರ್ಕಾ ಅಗ್ಲ ಇಲ್ಲ, ಸ್ವಲ್ಪ ಇಲ್ಲಿದೆ, ಸ್ವಲ್ಪ ಕಮ್ಮಿ ಇದೆ. ಸೊ ಈ ಡ್ರೆಸ್ ಒಂದು ತಗೊಂಡಿದ್ದೀನಿ, ಇದ್ರ ಮೇಲೆ ಹಾಕಿ ತೋರಿಸ್ತೇನೆ.
ಅಯ್ಯ
ಇವ್ನ ಕಿಸ್ ಬೈಟ್ ಇವ್ನ. ಹಾ, ಈ ಜಾಗ ಬೈಟ್ ಇವ್ನ
I ವಾಶ್
ನೋಡಿ. ಈ ಡ್ರೆಸ್ ಒಂದ್ ತಗೊಂಡ್ವಿ.
ಅಮ್ಮಿ ಅಮ್ಮಿ.
ಬೈಟ್ ಇವ್ನ ಈ ಮಕ್ಳು ಕೇಳಲ್ಲ. ಇದು ಡ್ರೆಸ್ ಮೆಟೀರಿಯಲ್ ಇದು. ಸೊ ಇದು ಕೆಳಗಡೆ ಬರುತ್ತಲ್ಲ ಬಾರ್ಡರ್, ಇದು ನೆಕ್ ಆ್ಯಂಡ್ ಏ ಇದು ದುಪಟ್ಟ. ದುಪಟ್ಟ ಕೂಡ ವರ್ಕ್ ಬಂದಿದೆ, ಈ ಬಾರ್ಡರ್ಗೆಲ್ಲ ವರ್ಕ್ ಬಂದಿದೆ. ಸೊ ಇದು ಪ್ಯಾಂಟ್, ರೆಡಿ ಪ್ಯಾಂಟ್ ಇದು ನೋಡಿ. ಫುಲ್ ಇಷ್ಟು ಹಾಫ್ ಹಾಫ್ಗೆಲ್ಲ ವರ್ಕ್ ಬಂದಿದೆ. ನನ್ಗೆ ಇಷ್ಟ ಆಯ್ತು. ಟ್ರೌಸರ್ ಸೆಟ್, ಟ್ರೌಸರ್ ಸೆಟ್ ಅಂತೆ. ಇದನ್ನ ಇಟ್ಟು ಬಿಡ್ತೀನಿ.
ಮಾತನಾಡ.
रखेंगे ठहरे ना उनके एक हमारे निकाल तो.
दो दो ही इसमें।
हाँ, ಅಯ್ಯೋ, ಇದು ಹೆಂಗೋ ಕೂತ್ಕೊಂತ ಇಲ್ಲ ಫಸ್ಟ್.
दो दो।
ಹಾ, ಈ ಥರ ಇಷ್ಟೇ. ಅವ್ರಿಗೆ ಅಲ್ಲಿ ಇದು ಇನ್ನ ಏನ್ ತಗೊಂಡಿದ್ದೀವೋ ಗೊತ್ತಿಲ್ಲ.
टच।
ಇವಾಗ ಇಲ್ಲಿ ಇಷ್ಟಿದೆ.
हम्म.
ಇಷ್ಟು ಇವತ್ತಿಂದು. ಇದೆಲ್ಲ ಶಿವಾಜಿನಗರದಿಂದ ತಗೊಂಡ್ ಬಂದಿರೋದು. ಇದರಲ್ಲಿ ಇನ್ನೊಂದು ಸ್ವಲ್ಪ ಎಲ್ಲಾದ್ರೂ ಎತ್ತಿಟ್ಟಿದೀವಿ ಏನೋ ಗೊತ್ತಿಲ್ಲ. ಇಲ್ಲಿ ಇಷ್ಟಿದೆ. ಸೊ ಇಷ್ಟು ನಾನು ತೋರಿಸ್ತಾ ಇದ್ದೇನೆ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಬೇಕು. ಚೆನ್ನಾಗಿ ಚೆನ್ನಾಗಿರೋ ಐಟಮ್ ತಗೊಂಡಿದ್ದೀವಾ ಅಥವಾ ಇದಕ್ಕಿನ್ನ ಏನೋ ಚೀಪಾಗಿ ಎಲ್ಲಾದ್ರೂ ಬೇರೆ ಜಾಗದಲ್ಲಿ ಸಿಕ್ಕಿತ್ತಾ? ನಮಗಂತೂ ಬೇರೆ ಗೊತ್ತಿಲ್ಲ, ಶಿವಾಜಿನಗರ ಒಂದೇ ಗೊತ್ತಿರೋದು. ಸೊ ನಾವು ತಗೊಂಡಿದ್ದೀವಿ, ಬೇರೆ ಜಾಗದಲ್ಲಿ ಎಲ್ಲಿ ಸಿಗುತ್ತೋ ನಮಗೆ ಗೊತ್ತಿಲ್ಲ. ಇವಾಗ ಹೋಗ್ಬೇಕಾ ನಮ್ಮ ಮನೆಗೆ, ಟೈಮ್ ಆಗ್ತಾ ಇದೆ ಇವಾಗಲೇ ಹತ್ತುವರೆನೇ.
अम्मी
ಸಾಡೆ ದಸ್ ಗಂಟೆ ಹುವಾನೆ, ಹತ್ತುವರೆ ಆಗ್ತಾ ಇದೆ, ಹೊರಡ್ಬೇಕು ಇವಾಗ.
जाम।
ನೋಡಿ ಇವರೆಲ್ಲ ಇಲ್ಲ ಆರಾಮ. ಇವಾಗ ಇದೆಲ್ಲ ಎತ್ತಿಡ್ಬೇಕು, ತೋರಿಸಿದ್ದಾಯ್ತು, ಎತ್ತಿಡಿ. ಇಲ್ಲಿ ಅಮ್ಮ ಇದ್ದಾರೆ.
ಜುಲ್ಫಿ ಆಮ ಉಠಾಕ್ ರಖೋ. ನಾನು ಕೂಡ ಇವಾಗ ಹೊರಡಬೇಕು. ಟೈಮ್ ಅವಾಗಲೇ ಹತ್ತು ಗಂಟೆ, ಹತ್ತು ಗಂಟೆ ಆಗ್ತಾ ಇದೆ ನೋಡಿ, ಹತ್ತು ಗಂಟೆ ಹೋಗ್ತಾ ಇದ್ವಿ ಮನೆಗೆ. ಅವಾಗಲೇ ಟೈಮ್ ಆಗ್ತಾ ಇದಲ್ಲ, ಸೊ ಅದಕ್ಕೆ ಹತ್ತು ಹತ್ತು ಆಗ್ತಾ ಬಂದಿದೆ ತುಂಬಾ. ಮತ್ತೆ ಮೆಹಂದಿ ಕೋನ್ ಬೇರೆ ನಾನು ಸೇಲ್ ಮಾಡ್ತೀನಲ್ಲ, ಅವರು ಬಂದ್ ಬಂದ್ ಹೋಗ್ತಾ ಇದಾರಂತೆ ಮೆಹಂದಿ ಕೋನ್. ಇವ್ರಿಲ್ವಾ ಮೆಹಂದಿ ಕೋನ್, ಯಾಕಂದ್ರೆ ತಗೊಳ್ತಾರಲ್ವಾ, ಹೋಮ್ ಮೇಡ್ ಮೆಹಂದಿ ಕೋನ್ ಸಿಗುತ್ತೆ, ಅದಕ್ಕೆ ಹೋಮ್ ಮೇಡ್ ಮೆಹಂದಿ ಕೋನ್ ಸಿಗುತ್ತೆ ಯುಗಾದಿ ಹಬ್ಬಕ್ಕೆಲ್ಲ. ರಂಜಾನ್ ಇರ್ಬೋದು ಅಥವಾ ಯುಗಾದಿ ಯಾವ್ದಾದ್ರು ಹಬ್ಬ ಇರ್ಲಿ, ಮೆಹಂದಿ ಕೋನ್ ಸಿಗುತ್ತೆ, ಬಂದ್ ತಗೊಂಡ್ ಹೋಗ್ತಾರೆ ಮನೆ ಹತ್ರನೇ. ಬೆಳಿಗ್ಗೆ ಎಲ್ಲ ಅದಕ್ಕೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಬೆಳಿಗ್ಗೆ ಎಲ್ಲ ಮೆಹಂದಿ ಕೋನ್ ಮಾಡ್ಕೊಂಡು ಆ, ಇದ್ದೆ. ಸೊ ಮನೆಯಲ್ಲಿ ಉಪವಾಸ, ಹಾಗಾಗಿ ಮಾಡಕ್ ಆಗ್ಲಿಲ್ಲ. ಸ್ವಲ್ಪ ಕ್ಲಿಪ್ ಹಾಕೋಣ ಅನ್ಕೊಂಡೆ ಮೆಹಂದಿ ಕೋನ್ ಮಾಡೋದು, ಸೊ ಆಗ್ಲಿ. ಸಲಾಮು ಅಲೈಕುಮ್. ಯುಮ್ನಾ ದಾಲ್ ಯುಮ್ನಾ ಲೈಟ್ ಇವಾಗ ಬಂದ್ವಿ, ಅವಾಗ್ಲೇ ಸ್ಟಾರ್ಟ್ ಮಾಡಿದ್ಲು ನೋಡಿ. ದಾಲಜಿ ಉದರ್ರೆ
अच्छा।
ಹತ್ತುವರೆ ಆಗ್ತಾವಂತು ಮಾರ್ದಾಲ್ ಚೂಸು ಯುಮ್ನಾ ಅಬ್ಬ. ಆ ಇವತ್ತು ಯಾಕೋ ನಿದ್ದೆನೆ ಬಂದಿಲ್ಲ ಇವಳಿಗೆ. ಉತ್ತರ್ ನಿಚೆ ಉತ್ತರ್. ಅಮ್ಮನ ಮನೆಯಿಂದ ಬಂದೆ, ಬಂದು ಒನ್ ಅವರ್ ಆಯ್ತು ಅಷ್ಟೆ. ಸೊ ನಮ್ಮ ಯಜಮಾನ್ರು ಮತ್ತು ಯುಮ್ನ ಮಲಿಕೊಳ್ಳೋಕೆ ಹೋಗಿದ್ದಾರೆ, ಚಿಕ್ಕ ಮಗಳು. ನೆನ್ನೆ ಸ್ಲಿಪ್ಪರ್ ಮತ್ತು ಡೈಲಿ ವೇರ್ ಡ್ರೆಸ್ ತಂದಿದ್ದೆ, ಅದು ತೋರ್ಸೋಕ್ಕಾಗಲಿಲ್ಲ ನೆನ್ನೆ. ಸೊ ಈಗ ತೋರಿಸ್ತಾ ಇದ್ದೀನಿ ಡೈಲಿ ವೇರ್ ಡ್ರೆಸ್ ಮತ್ತು ಅಂದರೆ ಜಾಸ್ತಿ ಗ್ರ್ಯಾಂಡ್ ಇಲ್ಲ, ದಿನ ಹಾಕ್ಕೊಳ್ಳುವಂತಹ ಡ್ರೆಸ್ ಮತ್ತು ಸ್ಲಿಪ್ಪರ್. ಸೊ ತುಂಬ ಇಷ್ಟ ಆಯಿತು ಈ ಮೆಟೀರಿಯಲ್ ಏನಿದೆ ನೋಡಿ, ಒಂದು ನಿಮಿಷ. ಹಾಂ, ಇದು ಅಂದರೆ ಇದರಲ್ಲಿ ನಾನು ಗ್ರೀನ್ ಕಲರ್ ಆಲ್ರೆಡಿ ತೊಗೊಂಡಿದ್ದೀನಿ. ಇದು ತುಂಬ ಸ್ಮೂತಾಗಿರುತ್ತೆ ಮತ್ತು ಸಾಫ್ಟ್ ಕೂಡ ಇದು. ಮತ್ತು ಇದು ಅಷ್ಟೇ, ಇದರ ಪ್ಯಾಂಟ್ ನೋಡಿ, ಇದು ಕೂಡ ತುಂಬ ಸಾಫ್ಟಾಗಿರುತ್ತೆ. ಕಾಟನ್ ಅಲ್ಲ ಇದು, ಇದೇ ಒಂಥರ ಕ್ಲಾತ್, ಆದರೆ ತುಂಬ ಸಾಫ್ಟಾಗಿದೆ, ನನಗೆ ಇಷ್ಟ ಆಯಿತು. ಮತ್ತು ಸ್ಲಿಪ್ಪರ್ ಬೇರೆ, ಈ ಸ್ಲಿಪ್ಪರ್ ಈ slipper black colour, black colour ಚೆನ್ನಾಗಿರುತ್ತೆ ಅಲ್ವಾ ನೋಡಿ. ನನಗೆ ಬ್ಲ್ಯಾಕ್ ಕಲರ್ ಸ್ಲಿಪ್ಪರ್, ಇದೊಂಥರ ಏನೋ ಶೈನ್ ಶೈನ್ ಥರ ಇದೆ ಅಲ್ಲ, ಒಂಥರ ಏನೋ ಶೈನ್ ಶೈನ್. ಸೊ ಈ ಸ್ಲಿಪ್ಪರ್ ಕೂಡ ಇಷ್ಟ ಆಯಿತು. ಡೈಲಿ ವೇರ್, ಡೈಲಿ ವೇರ್ಗೆ ಹ್ಞೂ ಡೈಲಿ ವೇರ್ಗೆ ಈ ಸ್ಲಿಪ್ಪರ್ ಕೂಡ ಇಷ್ಟ ಆಯಿತು. ಹೇಗಿದೆ? ಚೆನ್ನಾಗಿದೆಯಾ ಸ್ಲಿಪ್ಪರ್? ಚೆನ್ನಾಗಿದೆಯಾ? ಮತ್ತು ಡ್ರೆಸ್ ಇಷ್ಟ ಆಯಿತಾ? ಸಿಂಪಲ್ ನಮ್ದೇನಿದೆ ಅಲ್ವಾ. ಸೊ ಇವತ್ತಿನ ವ್ಲಾಗ್ ತುಂಬ ಚಿಕ್ಕದಾಗಿ ಶೂಟ್ ಮಾಡಿದ್ದೀನಿ, ಜಾಸ್ತಿ ದೊಡ್ಡದಾಗಿ ಅಂದರೆ ಶೂಟ್ ಮಾಡೋಕ್ಕಾಗಲಿಲ್ಲ, ಚಿಕ್ಕದಾಗಿದೆ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡಿ, ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಲೇಬೇಡಿ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ರೆ. ಸೊ ದಿನ ದಿನ ವ್ಲಾಗನ್ನು ಹಾಕೋಕ್ಕೆ ಪ್ರಯತ್ನನ ಪಡ್ತೇನೆ. ಸಿಗೋಣ ನಾಳೆ ಹೊಸ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.